ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಬ್ಲೌಸ್ ಪೀಸನ್ನು ಯೂಸ್ ಮಾಡಿಕೊಂಡು ಸೂಪರ್ ಆದ ಒಂದು ಸ್ಕೂಲ್ ಪೌಚನ್ನು ಹೊಲಿಯೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಾನು ಇದಕ್ಕೆ ಯೂಸ್ ಮಾಡುವಂಥ ಮೆಟೀರಿಯಲ್ಸ್ ಎಲ್ಲದೂ ಕೂಡ ಜಿಪ್ ಆಗಿರ್ಬೋದು, ರನ್ನರ್ ಆಗಿರ್ಬೋದು, ಸ್ಪಾಂಜ್ ಆಗಿರ್ಬೋದು, ಎಲ್ಲದನ್ನು ಕೂಡ ತುಮಕೂರಿನ ಕವಿತಾ ಎಂಟರ್ಪ್ರೈಸಸ್ಸಿಂದ ತರಿಸ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಅವರ ವೆಬ್ಸೈಟ್ ಲಿಂಕನ್ನು ಹಾಕಿರ್ತೀನಿ. ಹಾಗೆ ನೀವಿನ್ನೂ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. ನಾನು ಇಲ್ಲಿ ಲೈನಿಂಗಿಗೆ ಮತ್ತು ಮೇಯ್ನ್ ಪೀಸ್ ಆಗಿ ಬ್ಲೌಸ್ ಪೀಸನ್ನೇ ತಗೋತಾ ಇದ್ದೀನಿ. ಹಾಗೆ ಸ್ಪಾಂಜನ್ನು ಕೂಡ ತಗೋತಾ ಇದ್ದೀನಿ. ಯಾವ ಅಳತೆ ತಗೊಂಡಿದ್ದೀನಿ ಅಂತ ಹೇಳ್ತೀನಿ. ನಾನು ಆಲ್ರೆಡಿ ಸ್ಪಾಂಜ್ ನಂಗೆ ಯಾವ ಅಳತೆ ಬೇಕೋ ಆ ಅಳತೆಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂಬತ್ತು ಇಂಚು ಉದ್ದ, ಹಾಗೆ ಅಗಲ ಬಂದು ಎಂಟು ಇಂಚು ಅಗಲ. ಸ್ವಲ್ಪ ದೊಡ್ಡ ಪೌಚೆ ಇರಲಿ, ಮತ್ತು ಎಲ್ಲ ವಸ್ತುಗಳು ಕೂಡ ಮಕ್ಕಳಿದ್ದು ಹಿಡಿಯೋದಿಲ್ವಲ್ಲ, ಅದಕ್ಕೋಸ್ಕರ ಹೀಗೆ ಮಾಡಿದ್ದೀನಿ. ಈಗ ಬ್ಲೌಸ್ ಪೀಸನ್ನು ಹೀಗೆ ಎರಡು ಲೇಯರ್ ಆಗಿಯೇ ಇಟ್ಕೊಂಡ್ಬಿಡ್ತೀನಿ. ಏನಕ್ಕೆ ಅಂತಂದರೆ ಈಸಿಯಾಗಿ ಕಟ್ ಮಾಡ್ಕೊಬೋದು ಅಂತ ಅಷ್ಟೇ. ಅಂದರೆ ನಾವಿಲ್ಲಿಗೆ ಏನು ಮಾಡೋಣ ಗೊತ್ತಾ, ಸ್ವಲ್ಪ ದೊಡ್ಡ ಪೀಸನ್ನೇ ಕಟ್ ಮಾಡ್ಕೊಂಬಿಡೋಣ. ನಾವು ಅಳತೆಯನ್ನು ಗೊತ್ತಾಯ್ತಲ್ವ ನಿಮಗೆ. ನಾನು ಇಲ್ಲಿ ಏನಕ್ಕೆ ದೊಡ್ಡ ಪೀಸ್ ಮಾಡ್ತಾ ಇದ್ದೀನಿ ಅಂದರೆ, ಇದು ನಾನು ಶೈನಿಂಗ್ ಬ್ಲೌಸ್ ಪೀಸನ್ನು ತಗೊಂಡಿದ್ರಿಂದ ಸ್ವಲ್ಪ ದಾರ ಬಿಡೋ ಚಾನ್ಸಸ್ ಜಾಸ್ತಿ ಇರುತ್ತಲ್ಲ, ಅದಕ್ಕೋಸ್ಕರ. ನೋಡಿ ಇಲ್ಲಿ ಈ ರೀತಿ ದಾರ ಎಲ್ಲ ಇದೆಯಲ್ಲ, ಅದಕ್ಕೋಸ್ಕರ ನಾವು ಕ್ವಿಲ್ಟ್ ರೆಡಿ ಮಾಡ್ಕೊಳ್ಳೋವರೆಗೆ ಇಷ್ಟು ದೊಡ್ಡ ಪೀಸನ್ನು ಇಟ್ಕೊಂಡ್ರೆ ಸರಿಯಾಗುತ್ತೆ. ನೋಡಿ ಇಷ್ಟಿದೆ. ಕ್ವಿಲ್ಟ್ ರೆಡಿ ಆದಮೇಲೆ ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡ್ಕೊಬೋದು. ಅದಕ್ಕಾಗಿ ಈಗ ಒಂದು ಬ್ಲೌಸ್ ಪೀಸ್ ಕೆಳಗಡೆ, ಒಂದು ಬ್ಲೌಸ್ ಪೀಸ್ ಮೇಲ್ಗಡೆ ಇಟ್ಟು ಇದನ್ನು ನಾನು ಕ್ವಿಲ್ಟ್ ಬಟ್ಟೆಯಾಗಿ ರೆಡಿ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡ್ಕೊಂಬಂದಾಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಅಂದರೆ ಸ್ವಲ್ಪ ಏನಾದ್ರು ಸ್ವಲ್ಪ ಚೇಂಜಸ್ ಇರಲಿ, ಪ್ಲೈನ್ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಲ್ಲ ಅಂತ ಇದಕ್ಕೆ ಲೈಟ್ ಪಿಂಕ್ ಕಲರ್ ದಾರವನ್ನು ಹಾಕಿ ಹೊಲಿದಿದ್ದೀನಿ. ಈಗ ಏನು ಮಾಡಬೇಕು ಅಂದರೆ, ಇಲ್ಲಿ ಏಳು ಇಂಚಿತ್ತಲ್ಲ, ಸಾರಿ ಎಂಟು ಇಂಚಿತ್ತಲ್ಲ, ಆ ಜಾಗಕ್ಕೆ ನಾವೀಗ ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು. ಎರಡು ಕಡೆಯೂ ಕೂಡ ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು. ಜಿಪ್ ಅಟ್ಯಾಚ್ ಮಾಡಿಕೊಂಡು ತೊಗೊಬರ್ತೀನಿ. ಇಲ್ಲಿ ಇಲ್ಲಿ ಎರಡು ಕಡೆ ನೋಡಿ ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಬಂದಾಯಿತು. ಈಗ ನಾವು ಬಟ್ಟೆಯನ್ನು ಹಿಂದೆ ಮುಂದೆ ಮಾಡ್ಕೊಬೇಕು. ಹಿಂದೆ ಮುಂದೆ ಮಾಡಿಕೊಂಡು ಇದು ಸ್ವಲ್ಪ ಕೆಳಗಡೆ ಬರೋ ರೀತಿಯಲ್ಲಿ, ಅಂದರೆ ಸ್ವಲ್ಪನೇ ಸ್ವಲ್ಪ, ಪೂರ್ತಿ ಮೇಲ್ಗಡೆ ನಾರ್ಮಲ್ ಪೌಚ್ ಥರ ಬೇಡ, ಪರ್ಸ್ ಥರ ಬೇಡ. ಅದಕ್ಕಾಗಿ ಇಲ್ಲೊಂದು ಹೊಲಿಗೆ, ಈ ಕಡೆ ಒಂದು ಹೊಲಿಗೆ.
ನಾವಿಲ್ಲಿ ಬೇಕಾದ್ರೆ ಪೈಪಿಂಗನ್ನು ಕೊಟ್ಕೊಬೋದು, ನಾನೇನು ಪೈಪಿಂಗ್ ಏನು ಕೊಡ್ತಾ ಇಲ್ಲ. ಸೊ ಇಲ್ಲೊಂದು ಹೊಲಿಗೆ ಇಲ್ಲೊಂದು ಹೊಲಿಗೆ ಹಾಕ್ಕೊಂಡು ತೊಗೊಬರ್ತೀನಿ. ಆಮೇಲೆ ಯಾವ ರೀತಿಯಾಗಿ ಕಾಣಿಸ್ತಿದೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಈ ಕಡೆ ಈ ಕಡೆ ಸ್ಟಿಚ್ ಮಾಡ್ಕೊಂಬಂದಾಯಿತು. ನಾನಿಲ್ಲಿ ಏನಕ್ಕೆ ಪೈಪಿಂಗ್ ಕೊಡಲಿಲ್ಲಪ್ಪ ಅನ್ನೋದನ್ನು ಕೂಡ ಹೇಳ್ತೀನಿ. ನಾನಿಲ್ಲಿ ನಾರ್ಮಲ್ ಜಿಗ್ಜಾಗ್ ಮಿಷನ್ನಲ್ಲಿ ಓವರ್ಲಾಕ್ ಮಾಡೋಣ ಅಂದ್ಕೊಂಡು ಕೊಡಲಿಲ್ಲ. ನಾವು ಅದೊಂದು ಆಪ್ಷನ್ ಇರುತ್ತೆ. ನಿಮ್ಮ ಹತ್ರ ಜಿಗ್ಜಾಗ್ ಮಿಷನ್ ಇಲ್ಲ, ನಾರ್ಮಲ್ ಮಿಷನ್ ಒಂದೇ ಅಂತ ಆದರೆ ಇಲ್ಲಿ ನೋಡಿ, ನಾನು ತುದಿಯಲ್ಲಿ ಪೈಪಿಂಗ್ ಕೊಡಿ. ಪೈಪಿಂಗ್ ಕೊಡೋಕೆ ನಿಮ್ಮ ಹತ್ರ ಟೈಮ್ ಇಲ್ಲ ಅಂತ ಆದರೆ ಇಲ್ಲಿ ತುದಿಯಲ್ಲಿ ಒಂದು ಸ್ಟಿಚ್ ಕಾಣಿಸ್ತಾ ಇದೆ ಅಲ್ವಾ, ಈ ತುದಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನಾನು ಇದು ನಿಮಗೆ ತೋರ್ಸೋಣ ಅಂತ ಅಂದ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊಂಬಂದೆ. ಈ ಸ್ಟಿಚ್ ಹಾಕೋದ್ರಿಂದ ನಮಗೆ ಬಟ್ಟೆಯ ದಾರ ಬಿಡೋದು ತುಂಬ ಕಡಿಮೆ ಆಗುತ್ತೆ. ನಾವು ಇಲ್ಲ ಓವರ್ಲಾಕ್ ಮಾಡಿದ್ರು ಕೂಡ ನಡೆಯುತ್ತೆ, ಇಲ್ಲ ಪೈಪಿಂಗ್ ಮಾಡಿದ್ರಂತೂ ಇನ್ನೂ ಬೆಸ್ಟ್ ಆಗಿ ಆಗತ್ತೆ. ಇದನ್ನು ನಾವು ಈಗ ಉಲ್ಟಾ ಪಲ್ಟಾ ಮಾಡಬೇಕು. ಎಷ್ಟು ನಮ್ಮ ಸ್ಕೂಲಿನ ಪೆನ್ನು, ಪೆನ್ಸಿಲ್ಲು, ಕ್ರೇಯಾನ್ಸು ಎಲ್ಲದೂ ಕೂಡ ಇದೊಂದೇ ಪೌಚಲ್ಲಿ ಆಗಿಬಿಡತ್ತೆ. ನೋಡಿ, ನಾವು ಇಪ್ಪತ್ತು ಮೂವತ್ತು ರೂಪಾಯಿಗಟ್ಟಲೆ ಕೊಟ್ಕೊಂಡು ನಾವು ಪೌಚ್ಗಳನ್ನು ತಗೊಬರ್ತೀವಿ. ಅದರ ಬದಲು ನಾವು ಈ ರೀತಿ ಬ್ಲೌಸ್ ಪೀಸಲ್ಲಿ, ಮನೆಯಲ್ಲಿರೋ ಬ್ಲೌಸ್ ಪೀಸಲ್ಲಿ ಈ ರೀತಿಯಾಗಿ ಮಾಡ್ಕೊಬೋದು. ಮತ್ತು ನಾವು ಕುಂಕುಮಕ್ಕೆ ಬಂದವರಿಗೂ ಕೊಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಇದು ನಾರ್ಮಲ್ ಪ್ಲೈನ್ ಬ್ಲೌಸ್ ಪೀಸ್ ಅಂತ ಕೂಡ ಕಾಣಿಸೋದಿಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನಿಮಗೆ ಈ ಪೌಚು ಅಥವಾ ಪರ್ಸು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ಈಗ ಇನ್ನೊಂದು ಐಟಮನ್ನು ಏನು ಮಾಡ್ತೀವಿ ಅಂತ ನೋಡ್ಕೊಂಡು ಬಂದುಬಿಡೋಣ ಬನ್ನಿ.
ಇವತ್ತು ನಾವು ಬ್ಲೌಸ್ ಪೀಸಿಂದ ಒಂದು ಉಪಯುಕ್ತವಾದ ವಸ್ತುವನ್ನು ಮಾಡೋದು ಹೇಗೆ ಅಂತ ನೋಡೋಣ ಫ್ರೆಂಡ್ಸ್. ನೀವು ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಈಗ ನಾವು ಮನೆಗೆ ಬಂದವರಿಗೆ ಬ್ಲೌಸ್ ಪೀಸನ್ನು ಕೊಟ್ಟರೆ ಅದು ಕ್ವಾಲಿಟಿ ಚೆನ್ನಾಗಿ ಇದ್ದರೆ, ಅವರ ಸೀರೆಗೆ ಮ್ಯಾಚ್ ಆದರೆ ಮಾತ್ರ ಅವರು ಬ್ಲೌಸನ್ನು ಹೊಲಿಸ್ಕೊತಾರೆ, ಇಲ್ಲ ಅಂತಂದರೆ ಒಂದು ಮೂಲೆಯಲ್ಲಿ ಇಡ್ತಾರೆ. ಅದರ ಬದಲು ನಾವೊಂದು ಉಪಯುಕ್ತವಾದ ವಸ್ತುವನ್ನು ಮಾಡಿಕೊಡೋಣ. ಬಂದವರಿಗೆ ನಾವು ಫಲತಾಂಬೂಲವನ್ನು, ಬಂದ ಮುತ್ತೈದೆಯರಿಗೆ ಫಲತಾಂಬೂಲವನ್ನು ಕೊಟ್ಟೆ ಕೊಡ್ತೀವಿ. ಅದನ್ನು ಹಿಡ್ಕೊಂಡು ಹೋಗೋದು ಕಷ್ಟ, ಅದನ್ನು ನಾವು ಪ್ಲಾಸ್ಟಿಕ್ ಕವರಿಗೆ ಹಾಕಿ ಕೊಡ್ತೀವಿ. ಅದರ ಬದಲು ನಾವು ಬ್ಲೌಸ್ ಪೀಸಿಂದ ಒಂದು ಉಪಯುಕ್ತವಾದ ಒಂದು ವಸ್ತು ಮಾಡಿ, ಅಂದರೆ ಅದಕ್ಕೆ ಬೇಕಾಗಿರುವಂಥ ಕವರನ್ನು ಹೇಗೆ ಮಾಡಿ ಅದರ ಫಲತಾಂಬೂಲ ಹಾಕಲಿಕ್ಕೆ ಒಂದು ಕವರನ್ನು ಹೇಗೆ ಮಾಡೋದು ಅಂತ ಇವತ್ತು ನಾನು ತೋರಿಸ್ತೀನಿ. ಫ್ರೆಂಡ್ಸ್, ನಾನು ಉಪಯೋಗಿಸುವಂಥ ಎಲ್ಲ ಮೆಟೀರಿಯಲ್ಸ್ಗಳು ಕೂಡ ತುಮಕೂರಿನ ಕವಿತಾ ಎಂಟರ್ಪ್ರೈಸಸ್ಸಿಂದ ತರಿಸ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಈ ರೀತಿಯಾದ ಲೇಸನ್ನು ತೊಗೊಂಡಿದ್ದೀನಿ. ಇದನ್ನು ಕೂಡ ನಾನು ತುಮಕೂರಿನ ಕವಿತಾ ಎಂಟರ್ಪ್ರೈಸಸ್ಸಿಂದ ತರಿಸ್ಕೊಂಡಿದ್ದೀನಿ. ಅವರ ವೆಬ್ಸೈಟ್ ಲಿಂಕ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಹಾಗೆ ನಾನಿಲ್ಲಿ ಎರಡು ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ನಾವು ಏನೋ ಒಂದು ಹೊಸ ಥರ ಮಾಡೇ ಮಾಡ್ತೀವಿ, ಅದನ್ನು ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ನನ್ನ ಉದ್ದೇಶ. ನಾನು ಆಲ್ರೆಡಿ ನಂಗೆ ಬೇಕಾಗಿರೋ ಅಳತೆಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಾನು ಪೌಚನ್ನು ಹೊಲಿಯೋದು ತೋರಿಸ್ತೀನಿ, ಅಂದರೆ ಒಂದು ಬ್ಯಾಗನ್ನು ಹೊಲಿಯೋದು ತೋರಿಸ್ತೀನಿ, ಅದು ಹೇಗೆ ಹೊಲಿಯೋದು ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ನಾನು ಎರಡು ಬ್ಲೌಸ್ ಪೀಸನ್ನು ಕೂಡ ನನಗೆ ಬೇಕಾದ ಅಳತೆಯಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಳತೆಯನ್ನು ನಾನು ನಿಮಗೆ ಹೇಳ್ತೀನಿ. ನೋಡಿ, ಇಲ್ಲಿ ಮಧ್ಯ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿ ಇಲ್ಲಿ ಹತ್ತು ಇಂಚುಗಳನ್ನು ತಗೊಂಡಿದ್ದೀನಿ. ಉದ್ದ ಹತ್ತು ಇಂಚು, ಅಗಲ ಏಳೂವರೆ ಇಂಚು, ಏಳೂವರೆ ಏಳು ಮುಕ್ಕಾಲು ಇಂಚನ್ನು ತಗೊಂಡಿದ್ದೀನಿ. ಹಾಗೆ ಇದು ಅಷ್ಟೇ ಏಳು ಮುಕ್ಕಾಲು ಇಂಚು, ಇಲ್ಲಿ ಎಷ್ಟು ಉದ್ದಕ್ಕಿದೆಯೋ ಅಷ್ಟು ಉದ್ದಕ್ಕೇ ತಗೋಬೇಕು. ಏಳು ಮುಕ್ಕಾಲು ಇಂಚು, ಉದ್ದ ನಾಲ್ಕೂವರೆ ಇಂಚನ್ನು ತಗೊಂಡಿದ್ದೀನಿ. ಈಗ ಒಂದು ಲೇಸನ್ನು ತಗೊಂಡಿದ್ದೀನಿ, ಅದು ಒಂದು ಅಂದಾಜು ಹೀಗೆ ಹಾಕಲಿಕ್ಕೆ ಬರಬೇಕು ಅಷ್ಟೇ. ಒಂದು ಸ್ವಲ್ಪ ಎಕ್ಸ್ಟ್ರಾ ಇದ್ದರೆ ಓಕೆ, ಕಟ್ ಮಾಡಿ ಇಟ್ಕೋಬೋದು. ನಾವು ಇನ್ನೂ ಒಂದಿದೇನಪ್ಪ ಅಂತಂದರೆ ಫಲತಾಂಬೂಲದ ಬ್ಯಾಗ್ ಅಂತಲೂ ಕೂಡ ಹೇಳ್ಬೋದು, ಹಾಗೆ ಪಾಟ್ಲಿ ಅಂತಲೂ ಕೂಡ ಇದಕ್ಕೆ ಕರೀತಾರೆ. ಬನ್ನಿ ಈಗ ಏನು ಮಾಡೋದು ಅಂತ ನೋಡೋಣ. ಫಸ್ಟ್ ಏನು ಮಾಡಿಬಿಡೋಣ ಅಂತಂದರೆ, ನಮ್ಮದು ಇಲ್ಲಿ ಬ್ಲೌಸ್ ಪೀಸನ್ನು ಅಟ್ಯಾಚ್ ಮಾಡ್ಕೊಬೇಕು. ಈಗ ಫಸ್ಟ್ ಜಸ್ಟು ಇಲ್ಲಿಂದ ಇಲ್ಲಿಗೆ ಹೀಗೆ ಒಂದು ಲೇಯರನ್ನು ತೆಕ್ಕೊತಾ ಇದ್ದೀನಿ. ತೆಕ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಒಂದು ಸೈಡು ಹೀಗೆ ಸ್ಟಿಚ್ ಮಾಡಿ ಆಯಿತು. ಈಗ ಈ ಕಡೆದನ್ನು ಕೂಡ ನಾವು ಜಸ್ಟ್ ಹೀಗೆ ಒಂದು ಫೋಲ್ಡನ್ನು ಮಾಡಬೇಕು. ಒಂದು ಅರ್ಧ ಇಂಚಿಗೆ ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಬ್ಲೌಸ್ ಪೀಸ್ ಮಾರ್ಕ್ ಮಾಡಿದ್ರೆ ಚೆನ್ನಾಗಿ ನಿಲ್ಲುತ್ತೆ, ಅದಕ್ಕೋಸ್ಕರ ಹೀಗೆ ಮಾರ್ಕನ್ನು ಮಾಡಿದೆ. ಮಾಡಿ ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಂಡು, ಅಂದರೆ ಡಿಸೈನ್ ಆಗತ್ತಲ್ಲ ಅಂತ ಈ ರೀತಿಯಾಗಿ ಮಾಡಿರೋದು. ನಾವು ಈಗ ಬ್ಲೌಸ್ ಪೀಸನ್ನೆಲ್ಲ ಫೋಲ್ಡ್ ಮಾಡಿ ಹಾಕಿರ್ತೀವಿ, ಅದನ್ನು ಮತ್ತು ತೆಂಗಿನಕಾಯಿ ಕೊಟ್ಟಿರ್ತೀವಿ, ಹಣ್ಣು ಕೊಟ್ಟಿರ್ತೀವಿ. ಆ ರೀತಿ ಸಮಯದಲ್ಲಿ ಈ ಥರದ ಬ್ಯಾಗಿಗೆ ಹಾಕಿ ಕೊಡಲಿಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಮಾಡ್ತಿರೋದು. ಈಗ ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಬರ್ತೀನಿ. ನೋಡಿ, ಈ ಕಡೆ ಹೊಲ್ಕೊಂಡಾಯಿತು. ಈಗ ನಾನು ಒಂದು ಸೈಡು ಈ ಕಡೆ ಒಂದು ಇಷ್ಟನ್ನು ಹೀಗೆ ಎರಡು ಸರಿ ಹೀಗೆ ಫೋಲ್ಡ್ ಮಾಡಿ ಒಂದು ಇಷ್ಟು ಉದ್ದ, ಇಷ್ಟುದ್ದ ಈ ಕಡೆಗೆ ಮತ್ತು ಈ ಕಡೆನೂ ಅಷ್ಟೇ ಅದೇ ಸೈಡಲ್ಲೇ ಹೊಲಿಬೇಕು. ಈ ಕಡೆನೂ ಕೂಡ ಹೀಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ನೋಡಿ, ಎರಡು ಕಡೆ ಈಗ ಈ ರೀತಿಯಾಗಿ ಸ್ಟಿಚ್ ಹಾಕ್ಕೊಂಡು ಆಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ ಹೀಗೆ ಸಣ್ಣದಾಗಿ ಒಂದು ಸರಿ ಮಡಚಿ ಒಂದು ಅರ್ಧ ಮುಕ್ಕಾಲು ಇಂಚು, ಅರ್ಧಕ್ಕಿಂತ ಜಾಸ್ತಿ ಮುಕ್ಕಾಲು ಇಂಚು ಈ ರೀತಿಯಾಗಿ ಲಾಡಿಯನ್ನು ಹಾಕಲಿಕ್ಕೆ, ಅಂದರೆ ಈ ಲೇಸನ್ನು ಹಾಕಲಿಕ್ಕೆ ಬರೋ ರೀತಿಯಲ್ಲಿ ಈ ರೀತಿಯಾಗಿ ಹೊಲಿಬೇಕು. ಹೀಗೆ ಎರಡು ಕಡೆಯೂ ಕೂಡ, ಈ ಕಡೆ ಮತ್ತು ಈ ಕಡೆಯೂ ಕೂಡ ಹೊಲ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಎರಡು ಕಡೆಯೂ ಕೂಡ ಲಾಡಿ ಹಾಕಲಿಕ್ಕೆ ಬರೋ ರೀತಿಯಲ್ಲಿ ಹೊಲಿದು ಆಯಿತು. ಈಗ ಏನು ಮಾಡಬೇಕಪ್ಪ ಅಂತ ಅಂದರೆ ಜಸ್ಟು ನಾವು ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ಹೊಲಿಯೋಣ. ಫಸ್ಟು ಇಲ್ಲಿ ಇಲ್ಲಿಂದ ಎಷ್ಟು ಬೇಕು ಅಂತ ನೋಡಿ ಕಟ್ ಮಾಡ್ಕೊಬೇಕು. ಅಂದರೆ ಜಸ್ಟ್ ನಮಗೆ ಎಷ್ಟು ಉದ್ದ ಜಾಸ್ತಿ ಬೇಕು ಅಂತ ನೋಡ್ಕೊಂಡು ಕಟ್ ಮಾಡ್ಕೊಂಬಿಟ್ರೆ ಬೆಸ್ಟ್ ಆಗುತ್ತೆ. ಒಂದು ಒಂದಿಷ್ಟು ಉದ್ದ ಇಟ್ಕೊಳ್ಳೋಣ. ಆಮೇಲೆ ಒಂದನ್ನು ಪೀಸ್ ಕಟ್ ಮಾಡಿಕೊಂಡು ಎರಡು ಪೀಸ್ ಇದೇ ರೀತಿದು ಒಂದು ಸೈಡಲ್ಲಿ ಮತ್ತು ಒಂದು ಸೈಡಲ್ಲಿ. ನಾವು ನಾರ್ಮಲಾಗಿ ಹೀಗೆ ಒಟ್ಟಿಗೆ ಹಾಕಿರ್ತೀವಿ, ನಾನಿಲ್ಲಿ ಒಟ್ಟಿಗೆ ಹಾಕ್ತಾ ಇಲ್ಲ. ಅದು ಕರೆಕ್ಟ್ ಇಲ್ಲಿವರೆಗೂ ಕೂಡ ಚೆನ್ನಾಗಿ ಬರಲಿ, ಅಂದರೆ ಇಲ್ಲಿಗೆ ನಿಲ್ಲಬೇಕು ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಇಲ್ಲಿಗೆ ಸ್ಟಿಚ್ ಮಾಡ್ತಾ ಇದ್ದೀನಿ. ಅಂದರೆ ಇದು ಬಿಚ್ಚೋಗೋದು ಇಲ್ಲ, ಚೆನ್ನಾಗಿಯೇ ಬಾಳಿಕೆ ಬರುತ್ತೆ. ನಾವಿಲ್ಲ ಅಂತಂದರೆ ಇನ್ನೂ ಒಂದು ಮಾಡ್ಬೋದು. ಇದೇ ರೀತಿಯಾಗಿ ಎರಡನ್ನು ಕಟ್ ಮಾಡಿಕೊಂಡು ಆ ಕಡೆಯಿಂದ ಒಂದು, ಈ ಕಡೆಯಿಂದ ಒಂದು, ಈ ಕಡೆಯೂ ಕೂಡ ಸ್ಟಿಚ್ಚನ್ನು ಹಾಕ್ಕೊಬೋದು. ನಾನು ಹಾಗೆ ಮಾಡ್ತಾ ಇಲ್ಲ, ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊತೀನಿ. ಒಳಗಡೆ ಲಾಡಿಯನ್ನು ಓಡಿಸ್ಕೊಂಡು ಲಾಡಿಯನ್ನು ಎರಡು ಕಡೆ ಓಡಿಸ್ಕೊತೀನಿ. ಆಮೇಲೆ ಇಲ್ಲೊಂದು ರಫ್ ಆಗಿ ಸ್ಕೆ ಸ್ಟಿಚ್ಚನ್ನು ಹಾಕ್ಕೋತೀನಿ. ಎರಡಕ್ಕೂ ಕೂಡ ಲಾಡಿಯನ್ನು ಹಾಕ್ಕೊಂಡು ತೊಗೊಬರ್ತೀನಿ. ನೋಡಿ, ಈ ರೀತಿಯಾಗಿ ಲಾಡಿಯನ್ನು ಹಾಕ್ಕೊಂಡಾಗಿದೆ. ನಾವಿಲ್ಲೊಂದು ಜಸ್ಟ್ ಒಂದು ನಾಟನ್ನು ಹಾಕ್ಕೊಬೇಕು, ಜಸ್ಟ್ ತುದಿಯಲ್ಲಿ ಹಾಕ್ಕೊಬೇಕು. ಅಂದರೆ ನಾವು ಸ್ಟಿಚ್ ಮಾಡಿದ್ದು ಬಿಚ್ಚಿ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಹೀಗೆ ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಎರಡು ಕಡೆಯೂ ಕೂಡ ಅದೇ ರೀತಿಯಾಗಿ ಮಾಡ್ಕೊಬೇಕು. ಈ ರೀತಿ ಮಾಡೋದು ಒಂದು ಮೆಥಡು. ನಾರ್ಮಲ್ಲಾಗಿ ಹೀಗೆ ಉದ್ದ ಹೊಲ್ಕೊಂಡು ಆಮೇಲೆ ಇಲ್ಲಿ ಲಾಡಿ ಓಡಿಸೋದು ಕೂಡ ಇನ್ನೊಂದು ಮೆಥಡು. ಯಾವುದು ನಮಗೆ ಈಸಿ ಆಗುತ್ತೋ ಆ ರೀತಿಯಾಗಿ ಮಾಡ್ಬೋದು.
ಹೀಗೆ ಉಲ್ಟಾ ಇಟ್ಕೊಂಡು ಇಲ್ಲಿಂದ ಇಲ್ಲಿವರೆಗೂ ಕೂಡ ಸ್ಟಿಚ್ಚನ್ನು ಮಾಡಿಕೊಂಡು ಈ ಕಡೆ ಮತ್ತು ಈ ಕಡೆ ಸ್ಟಿಚ್ ಮಾಡಿಕೊಂಡು ತೊಗೊಬರ್ತೀನಿ. ಫೈನಲ್ಲಾಗಿ ಯಾವ ರೀತಿ ಆಗಿದೆ ಅನ್ನೋದನ್ನು ಹೇಳ್ತೀನಿ. ನೋಡಿ, ಈಗ ಎರಡು ಕಡೆ ಸ್ಟಿಚ್ ಆಗಿದೆ. ಈಗ ನಾವು ಬೇಕಾದರೆ ಈ ಗಂಟನ್ನು ಹಾಕ್ಕೊಂಡಿರ್ತೀವಲ್ಲ, ಅದನ್ನು ಕಟ್ ಮಾಡ್ಕೊಬೋದು. ನಾವು ಸ್ಟಿಚ್ ಮಾಡೋವರೆಗೆ ನಮಗೆ ಬೇಕಾಗತ್ತೆ, ಅದಕ್ಕಾಗಿ ಹಾಕ್ಕೊಂಡಿರ್ತೀವಿ. ಚೆನ್ನಾಗಿ ಟ್ರಿಮ್ ಮಾಡಿಕೊಂಡ್ರೆ ಆಯಿತು. ಈಗ ಉಲ್ಟಾ ಪಲ್ಟಾ ಮಾಡಿದ್ರೆ ಒಂದು ಬ್ಲೌಸ್ ಪೀಸು, ಬ್ಲೌಸ್ ಪೀಸ್ ಕೊಡಲಿಲ್ಲ ಅಂದರೆ ಏನು, ನಾವು ದುಡ್ಡು ಕೊಟ್ಟರೆ ದುಡ್ಡು, ಒಂದು ತೆಂಗಿನಕಾಯಿ ಹಣ್ಣು ಅಷ್ಟು ಕೂಡ ಈ ಪೌಚಲ್ಲಿ ಹಿಡಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ನಾವು ಈ ರೀತಿಯಾಗಿ ಬೇಕಾದರೆ ನಾಟನ್ನು ಹಾಕ್ಕೊಬೋದು. ಇದೇನು ಒಳಗಡೆ ಹೋಗುತ್ತೆ ಅನ್ನೋ ಚಿಂತೆನೂ ಇಲ್ಲ ಕೂಡ, ಹೋದರೂ ಕೂಡ ನಾವು ಹೀಗೆ ಮಾಡಿ ತೆಕ್ಕೊಂಬಿಡ್ಬೋದು. ಅಂದರೆ ನಾವು ಮಧ್ಯೆ ಸ್ಟಿಚ್ ಮಾಡಿದ್ವಲ್ಲ, ಮಧ್ಯೆ ಸ್ಟಿಚ್ ಮಾಡೋದು ಇದೊಂದೇ ಕಾರಣಕ್ಕೆ. ನೋಡಿ ಹೀಗೆ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಡಬಲ್ ಕಲರ್ ಆಗಿರೋದ್ರಿಂದ ಈ ರೀತಿಯಾಗಿ ಕಾಣಿಸುತ್ತೆ. ಮತ್ತು ನಾವು ಒಂದು ಬ್ಲೌಸ್ ಪೀಸಲ್ಲಿ ಹತ್ತತ್ರ ಒಂದು ಹತ್ತರಿಂದ ಹನ್ನೆರಡು ಈ ರೀತಿಯಾದ ಪೌಚ್ಗಳನ್ನು ಹೊಲಿಬೋದು. ತುಂಬ ಚೆನ್ನಾಗೂ ಇರುತ್ತೆ ನೋಡಲಿಕ್ಕೆ. ನಾವು ಬಾಗಿಣ ಎಲ್ಲ ಸೇರಿಸಿ ಇಟ್ಟರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಮತ್ತು ಎಷ್ಟು ಗ್ರ್ಯಾಂಡಾಗೂ ಕೂಡ ಕಾಣಿಸುತ್ತೆ. ಇದರಲ್ಲೇ ಬೇರೆ ಬೇರೆ ರೀತಿದ್ದೆಲ್ಲ ಇದೆ, ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಹೊಲಿದು ತೋರಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.